ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ರಮೇಶ್ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ, ನಿಖಿಲ್ ಕತ್ತಿ ಅವರಿಗೆ. ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್. ರಮೇಶ್ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ, ನಿಖಿಲ್ ಕತ್ತಿ ಅವರಿಗೆ. ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ಪೆನಲ್ಗೆ ಬಹುಮತ ತೋರಿಸುವ ಸಲುವಾಗಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ದು, ಆದ ಕಾರಣ ಸಮಸ್ತ ಶಿರಗಾಂವ್ ಗ್ರಾಮದ ನಾಗರಿಕರು.
ಸಿರ್ಗಾಂವ್ ಗ್ರಾಮಸ್ಥರಿಂದ ಸ್ವಪ್ರೇರಿತವಾಗಿ ದೃಢ ಸಂಕಲ್ಪ, ಆರ್ಕೆ ಮತ್ತು ಎಬಿ ಅವರಿಗೆ ಸಂಪೂರ್ಣ ಬೆಂಬಲ. ಹುಕ್ಕೇರಿ. ಇವತ್ತು ಹುಕ್ಕೇರಿ ತಾಲೂಕಿನ ಸಿರ್ಗಾಂವ್ ಗ್ರಾಮದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಮತ್ತು ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಗ್ರಾಮದ ಪ್ರಮುಖರು, ಕಾರ್ಯಕರ್ತರು ಸಭೆ ಮಾಡಿ ಕತ್ತಿ ಸಾಹುಕಾರರು ವಿದ್ಯುತ್ ಸಹಕಾರಿ ಸಂಘದ ಏಳಿಗೆಗೆ ಕತ್ತಿ ಸಹೋದರರು ನೀಡಿದ ಕೊಡುಗೆ ಹಾಗೂ ಅದನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದರ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿಕೊಡಲಾಯಿತು. ನಮ್ಮ ಗ್ರಾಮವು ಯಾವತ್ತೂ ಕತ್ತಿ ಸಾಹುಕಾರರಿಗೆ ಮತ್ತು ಮಾಜಿ ಸಚಿವರಾದ ಎಬಿ ಪಾಟೀಲ್ ಅವರಿಗೆ ನಾವು ಬೆಂಬಲರಾಗಿರುತ್ತೇವೆಂದು ಈ ಸಭೆಯಲ್ಲಿ ಸ್ವಪ್ರೇರಿತವಾಗಿ ಸತ್ಯ ಪ್ರತಿಜ್ಞೆ ಮಾಡುವುದರೊಂದಿಗೆ ಎಲ್ಲ ಗ್ರಾಮಸ್ಥರು, ಮುಖಂಡರು, ಯುವಕರು, ಹಿರಿಯರೊಂದಿಗೆ ನಿರ್ಣಯ ತೆಗೆದುಕೊಂಡರು. ಈ ಸಮಯದಲ್ಲಿ ಗ್ರಾಮದ ಪ್ರಮುಖರಾದ ವಿರೂಪಾಕ್ಷ ಘಟಗೆಣ್ಣವರ್, ರವೀಂದ್ರ ಪಾಟೀಲ್, ಸುರೇಶ್ ತೇರ್ನಿ, ಪ್ರಶಾಂತ್ ನಾಗನೂರಿ, ಶ್ರೀಮಂತ್ ಮಗದುಂ, ಬಸವರಾಜ ಸೋಮಣ್ಣವರ್, ವಿನಯ್ ಚೌಗ್ಲಾ, ರಮೇಶ್ ಆಲ್ಗುರಿ, ಶ್ರೀಧರ್ ಮುನ್ನೋಳಿ, ಶ್ರೀಧರ್ ಚೌಗ್ಲಾ, ಶಿವಾನಂದ ಕೆಂಚನಟ್ಟಿ, ಮಲ್ಲಿಕಾರ್ಜುನ್ ಬಸ್ತ್ವಾಡ್, ಮಹಾಂತೇಶ್ ಮುನ್ನೋಳಿ, ಮಹಾದೇವ್ ಸಿರ್ಗಾಂವ್ಕರ್, ಶಿವಲಿಂಗ ದೊಡ್ಡಲಿಂಗಣ್ಣವರ್.
ಸೇರಿರುವ ಉದ್ದೇಶ ಒಂದೇ. ಅದು ಏನಪ್ಪಾ ಅಂತಂದ್ರ, ಸನ್ಮಾನ್ಯ ರಮೇಶಣ್ಣ ಕತ್ತಿ ಹಾಗೂ ಎ ಬಿ ಪಾಟೀಲ್ ಇರ್ಬೋದು, ರಮೇಶಣ್ಣ ಕತ್ತಿ, ನಿಖಿಲ್ ಅಣ್ಣ ಕತ್ತಿ ಇವರ ಒಂದು ಕೈ ಬಲ ಪಡಿಸುವ ಸಲುವಾಗಿ ನಾವೆಲ್ಲರೂ ಇಲ್ಲಿ ಒಂದಾಗಿ ಸೇರಿದ್ದೇವೆ.
ವರದಿ ಪ್ರಶಾಂತ್ ಎಸ್ ನಾಗನೂರಿ, PUBLIC NETWORK Karnataka. ನಾವು ನಿಮ್ಮೊಂದಿಗೆ, ನಮ್ಮ ನಡೆ ಪ್ರಜಾಪ್ರಭುತ್ವದ ಕಡೆ.
ಅದಕ್ಕಾಗಿ ನಾವು ಏನ್ ಮಾಡ್ಬೇಕು, ಒಂದು ಇಲ್ಲಿ ಸಂಕಲ್ಪ ಮಾಡ್ಬೇಕಾಗೈತಿ. ಯಾವ ಯಾವ ಅಂಶಗಳಿಗೆ ತಲೆಗೊಡದೆ, ಕಿವಿಗೊಡದೆ, ಅವರ ದೊಡ್ಡ ಬೆದರಿಕೆಗೆ ಹೆದರದೆ ನಾವೆಲ್ಲರೂ ಒಂದಾಗಿ ನಿಂತ ಅವರ ಕೈ ಬಲವನ್ನು ಪಡಿಸಿ ನಾವು ಪ್ರಚಂಡ ಬಹುಮತದಿಂದ KEB ಚುನಾವಣೆ ಇರ್ಬೋದು, ಇವತ್ತು DCC bank ಚುನಾವಣೆ ಇರ್ಬೋದು, ಪ್ರಚಂಡ ಬಹುಮತದಿಂದ ಆರಿಸಿ ಕೊಟ್ಟದ್ದ ಅವ್ರ ಮನ ಮುಟ್ಕೊಂಡು ನೋಡ್ಬೇಕು ಎದುರಾಳಿಗಳು. ಆ ರೀತಿ ನಾವಿಲ್ಲಿ ಸಂಕಲ್ಪ ಮಾಡ್ಬೇಕಾಗೈತಿ. ನಾವೆಲ್ಲರೂ ಕೂಡ್ಕೊಂಡ ಈ ಒಗ್ಗಟ್ಟನ್ನ ನಮ್ಮ ಶಿರ್ಗಾಂವ್ ಗ್ರಾಮದಿಂದ ತೋರ್ಸೋನು. ನಮ್ಮ ಊರದ ಹೆಸರ ಜಿಲ್ಲೆ ಒಳಗ ಗ್ರಾಮದ ಹೆಸರು ಹೆಂಗಿತ್ತಪ್ಪ ಅಂತಂದ್ರ, ಶಿರ್ಗಾಂವ್ ಗ್ರಾಮ ಅಂದ್ರ ಪ್ರಬುದ್ಧ ಊರ, ಒಳ್ಳೆ ಜಾನವಂತರ ಊರ ಅಂತಕ್ಕಂಥ ಒಂದು ಸಂದೇಶ ಐತಿ. ಈ ಸಂದೇಶ ಅಂತಕ್ಕಂಥ ವಿಚಾರಗಳನ್ನ ಬಹಳಷ್ಟು ಹೇಳಾಕ್ತಿದಾರು. ಅಂತ ವಿಚಾರಗಳಿಗೆ ಒಟ್ಟ ಹೆದರಬೇಡ್ರಿ. ಯಾಕಂತಂದ್ರ ಒಳ್ಳೆ ಸಂದೇಶ ನಾವು ಕೊಡ್ಬೇಕಾಗೈತಿ. ಕತ್ತಿ ಕುಟುಂಬಕ್ಕೆ ನಮ್ಮ ಊರಿನಿಂದ ಬಹಳ ಅನ್ಯಾಯ ಆಗೈತೆ ಅನ್ನೋದು ಅವ್ರು ತಿಳ್ಕೊಂಡಿದಾರ. ಯಾಕಂತಂದ್ರ ಎಲ್ಲಾ ಊರ ಕ್ಷೇತ್ರದೊಳಗ ಎಲ್ಲಾ ಊರ್ಕಿಂತ ನಮ್ಮ ಊರನ್ನ ಕತ್ತಿ ಕುಟುಂಬ ಬಹಳ ನಂಬಿತ್ತು. ನಾವ ಬೆನ್ನ ಚೂರಿ ಹಾಕಿದೆವು. ತಿಳಿಯೈತ್ಲ ನಾ ಹೇಳೋದು? ನಾವ ಬೆನ್ನ ಚೂರಿ ಹಾಕಿದೆವು ಅಂತಂದ್ರ ಅದು ಇನ್ನು ಮುಂದೆ ಆಗಬಾರ್ದು. ನಾವು ಅವ್ರನ್ನ ಎತ್ತಿ ಹಿಡಿಯೋನು, ಅವ್ರಿಗೆ ಗೊಂಟಿರೋನು, ಏನ ಬಂದರೂ ಕೂಡ ಅವ್ರ ಜೊತೆನೇ ಇರ್ತಕ್ಕಂಥ ಒಂದು ಸಂಕಲ್ಪ ನಾವು ಈ ವೇದಿಕೆ ಮೂಲಕ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಕತ್ತಿ ಸಾವುಕಾರ ಅವರು, AB Patil ಅವರು ಯಾರ ಅಭ್ಯರ್ಥಿಗಳನ್ನ ಸಮಾಜದ ಕಟ್ಟ ಕಡೆ ವ್ಯಕ್ತಿಯನ್ನು ಗುರ್ತಾ ಮಾಡಿದ್ರು ಕೂಡ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸ್ತಾರೇನು. ನಾವು ಅದ್ರೊಳಗೆ ಯಾವುದೇ ರೀತಿ ಭೇದ ಭಾವ ಮಾಡೋದಿಲ್ಲ. ಅವ್ರು ಮಾಡ್ತಾರೋ, ಅವ್ರು ಹೇಳ್ತಾರೋ, ಅವ್ರು ಹೇಳ್ದಂಗ ನಾವು ನಡ್ಕೊಂಡ ಮುಂದಿನ ಎರಡೂ ಚುನಾವಣೆಗಳಲ್ಲಿ ಅವರನ್ನು ನಾವು ಆ ಪ್ರಚಂಡ ಬಹುಮತದಿಂದ, ಅದು ನಮ್ಮ ಊರಿನಿಂದ ಹೆಚ್ಚು ಮತಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂತಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬಂದೈತಪ್ಪ ಅಂತಂದ್ರ ನಾವು ಮತ ಹೆಚ್ಚು ಕೊಟ್ಟಂತಂದ್ರ ಅದು ಅಳಕ್ಕೆ ಹೋಗ್ತೈತಿ. ಅದನ್ನು ನಾವು ಮಾಡ್ಬೇಕಾಗೈತಿ. ದಯಮಾಡಿ ತಮ್ಮೆಲ್ಲರಲ್ಲಿ ಕೈ ಮುಗಿದು ನಾನು ಕೇಳ್ಕೊರ್ದು ಒಂದಾತಂದ್ರ, ಅವರ ಆಶ್ರಯದಾಗ ನಾವು ಅದೇವು, ಅವ್ರ ಜೊತೆಗೂಡಿ ನಾವೆಲ್ಲರೂ ಕೂಡ್ಕೊಂಡ ಅವರ ಏಳಿಗೆಗಾಗಿ ಮತ್ತು ನಮ್ಮ ಒಂದು ಅಭಿವೃದ್ಧಿಗಾಗಿ ನಾವು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಒಂದೆರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ನಮ್ಮ ಊರಿಗೆ ಏನ್ ಕೆಲಸ ಮಾಡ್ರು ಭೇಟಿ ಆದಾಗೂ ಗೊತ್ತೈತಿ, ಇದ ಮಾಡಿದ್ರು ಗೊತ್ತೈತಿ. ಹಲೋ ಹಲೋ ಸಹಜ. ಇಲ್ಲಿ ಸಾವ್ಕಾರ ಬಂದ ಹೇಳಿದಾಗ ಇಲ್ಲಿ ಯಾರ ನಮ್ಮ ಫಕೀರ್ಗಳು ಮಾದೇವ್ರ ಮಗನ ಮದುವೆಗೆ ಬಂದಾರ. ಇಲ್ರಿ, ಇಲ್ಲೊಂದು ಗುಡಿ ಕಟ್ಟಾದೇವು ಬಿರಾಮ್ ಗುಡಿ, ಮತ್ತು ಅದು ನಿಂತೈತಿ, ಜರ ಏನ್ರ ನೋಡಿ ಅನುಕೂಲ ಮಾಡಿ ಕೊಡ್ರಿ ಇದು. ಆಯ್ತು ಹೋಗೋಣ ನಡಿ ಅಂದ್ರೆ ಅಲ್ಲಿ ತಕ ಬಂದ್ರ, ಅಲ್ಲಿ ತಕ ಬಂದ್ರ ಬಂದ್ ನೋಡ್ರು ಮತ್ತೆ ಏನ್ ಆಗ್ಬೇಕಾಗೈತಿ, ಮತ್ತೆ ಇಲ್ಲ ಈಗ ಪುಗಟ್ ಯೋಜನೆ ಭಾಳ ಅದಾವು, ಮತ್ತು ನಮ್ಮನ್ನು ಇದಾಗ ಮಾಡಬೇಡ್ರಿ ಅಂದ್ರೆ ಪುಗಟ್ಟದಂತೂ ಅದು ಇರೋದನ್ನ ಸಾವ್ಕಾರ ಏನಾರ ಮಾಡಿ ಮಾಡಬೇಕು ನೀವು ಅಂದಾಗ ಏನಂದ್ರು ಒಂದು 5 ಲಕ್ಷ ತಕ ಹಾಕಿ ಕೊಡ್ತಾವಂದ್ರೆ, ಮತ್ತು 5 ಲಕ್ಷದಾಗ ಏನು ಆಗುದಿಲ್ಲ, ಇದ ಇನ್ನಟ್ ಏನ್ರ ನೋಡ್ರಿ ಇದು ಅಂತ ಅವ್ರೊಂದು ವಿಷಯ ಹೇಳ್ರು. ಅಲ್ಲಿ ಬರೀ ಅಲ್ಲೇ ಮಾತಾಡೋನು ಹೇಳ್ತಂತೇಳಿ ಅಂದ್ರೆ ಅದ್ರ ನಂತರ ಅವ್ರ ಕಮಿಟಿ ಅವರ ಇವರೆಲ್ಲ ಹೋಗಿ ಭೇಟಿ ಆಯ್ತು. ಇವತ್ತಿನ ಮಿತಿಗೆ ಬೀರಾಪನ ಗುಡಿಗೆ 15 ಲಕ್ಷ ರೂಪಾಯಿ ಹಾಕಿ ಕೊಟ್ಟಿದ್ದಾರೆ.
ಹೇಳ್ರಿ, 15 ಲಕ್ಷ ಇದೇನ ಮ್ಯಾಗಿನ ಕಟ್ಟಡ. ಆ ನಂತರ ಮತ್ತೊಂದು ಕೆಲಸ ಇರ್ತಾವ, ಅದು ಬ್ಯಾರೆ ಕಡೆ ಊರ್ದ ಹೋಗಿ ಬ್ಯಾರೆ ಕಡೆ ಇದಾಗೋದತ್ತ. ಆ ದಿವಸ ನಾವು ಇದ್ವಿ ಅಲ್ಲಿ. ಇದ್ದಾಗ ಇಲ್ರಿ ಮತ್ತೆ ಏನ್ರ ಚೇಂಜ್ ಆಫ್ ವರ್ಕ್ ಮಾಡಕ್ ಬರುತ್ತೆ ನೋಡ್ರಿ, ಇನ್ನ ಕೆಳಗಿನ ಕೆಲಸ ಉಳ್ದೈತಿ ಬಿರಾಪ್ ಅಂತ ಹೇಳಿದ್ವು ಅಂತ ನೋಡೋಣಿಲ್ಲ ಅಂತ ಹೇಳಿದ್ರು. ಇಂಜಿನಿಯರ್ ಫೋನ್ ಹಚ್ಚಿದ್ರು, ಅದಕ್ಕೆ ಇಂಜಿನಿಯರ್ ಕಳಿಸ್ರ. ಕೆಳಗಿನ ಬೆಡ್ಕ 10 ಲಕ್ಷ ರೂಪಾಯಿ ಹಾಕಿದಾರೆ. ಮ್ಯಾಗಿನ ಕಟ್ಟಡ 15 ಲಕ್ಷ, ಕೆಳಗಿನ ಬೆಡ್ಡ 10 ಲಕ್ಷ, 25 ಲಾಖ ಬೀರಾಮ್ ಗುಡಿಗೆ. ಆ ನಂತರ ಇಲ್ಲಿ ಯಾರು ನಾಗರು ಕೂಡ ಅವ್ರು ಇರ್ಬೇಕ, ಅವರು ಬಂದರು, ಮಾಂತೇಶ್ ಮುನ್ನೋಳಿ ಬಂದಿದ್ದ, ನಾವು ಹೋಗಿದ್ದು. ಬೀರಾಪನ ಗುಡಿಗೆ, ಇದು ಬೈಲ್ ಹನುಮಾಪನ ಗುಡಿಗೆ ಕತ್ತಿ ಸಾವುಕಾರ ಅಲ್ಲಿಯೂ 10 ಲಕ್ಷ ಹಾಕಿ ಕೊಡಿದ. ಇದೆಲ್ಲ ತಿಂಗಳ ಒಳಗೆ ಇದೆ. ಇವೆರಡು ಗುಡಿ ಮುಗಿದು ಆ ನಂತರ ಬಂಬುರ್ಗಿ ಸುಧಾನ್ ಇಲ್ಲೇ ಇರಬೇಕು. ನಮ್ಮ ಬಣಜಿಯರ್ ಕೂಡ್ಯಾರ, ತೆಳಗುಡಿ ಕೂಡ್ಯಾರು ಬಂದ್ರ ಅವ್ರು ಈ ಬಿರಾಮ್ ಗುಡಿ ತಂಗ ನಿಂತಾಗ ಹೇಳ್ರಿ, ಹಿಂಗ ರೋಡ್ ಕಿನಾಲ್ ಭಾಳ ಕೆಟ್ಟೈತ್ರಿ ಸಾವುಕಾರ ಅಂತೇಳಿ. ಅವಂಗ ದೊಡ್ಡ ಕನ್ಫ್ಯೂಸ್ ಇತ್ತು. ಈ ನಮ್ಮ ಮಾದಗೌಡ ಉಮೇಶ್ ಮನಿ ಉದ್ಘಾಟನೆ ಬರೋರಿದ್ರು ಮತ್ತೆ ಆ ಗಾಡ್ಯಾಗ ಹೋಗಿದ್ನಾಗ ಇವ್ರು ಯಾರ ಏನ ಕೇಳು ಕನ್ಫ್ಯೂಸ್ ಆಗೈತೆ ಅಂದ್ರೆ, ಇಲ್ರಿ ಹಿಂಗೆ ಕೆಳಗಡೆ ಕೂಡ್ಯ ಅಂದ್ರೆ ನಾ ಮರುದಿನಾನ ಇಂಜಿನಿಯರ್ನ ಇವ್ರನ್ನ ಕಳಿಸ್ಯಾರ, ರೋಡ್ ನೋಡಕ್ ಕಳಿಸ್ಯಾರ. ಮತ್ ಮರುದಿನ ಹೋಗಿ ಅಲ್ಲಿ ಭೇಟಿ ಆದ ನಂತರ ಏನ್ ಮಾಡ್ರಪ್ಪ ಅಂದ್ರೆ, ಸುಪ್ಲ್ಯಾಗಳು ಮನಿಂದ ಬಂಜಿಗರ್ ಮನಿತಾಗ ಪೂರ್ತಿ ಎಂಡ್ ಆ ಕಡೆಂದು ಡಾಂಬ್ರಿ ಐತಿ, ಈ ಕಡೆಂದು ಡಾಂಬ್ರಿ ಆಗೈತಿ. ಮಗುಮನ್ ಮನಿಂದ ಹೊಳ್ ಸರ್ವೆ ಮಾಡಕ್ ಹಚ್ಚಿರ ಅವ್ರು. ಅದಕ್ಕೆ ಎಷ್ಟ್ ಹಾಕಿ ಕೊಡಿದಾರಪ್ಪ ಅಂದ್ರೆ 1 ಕೋಟಿ ರೂಪಾಯಿ ಎಸ್ಟಿಮೇಟ್ ಹಾಕಿ ಕೊಡಿದಾರ. ಸದ್ಯ ತಿಂಗಳದಾಗಿನೋಣ ಅವ್ ಹಿಂದಿನ ಆತಂತೂ ಬ್ಯಾರೆ ಅದಾವ ಎಲ್ಲಾ ಗುಡಿ ಅಂತೂ. ಇದಾದ ನಂತರ ಇಲ್ಲಿ ದೊಡ್ಡಾಳ ಪೂಲ್ ನಮ್ಮ ಮಗನ್ಮಾರ್ ಬಸಾನ ಇವರೆಲ್ಲ ಕೂಡಿ ಮ್ಯಾಗ ಮ್ಯಾಗ ಹೇಳ್ತಿರ ಅದನ್ನ, ಅದು ಎತ್ತರ ಆಗ್ಬೇಕಾಗೈತ್ರಿ, ಎತ್ತರ ಆಗ್ಬೇಕಾಗೈತ್ರಿ, ಹುಡುಗರು ಬರಾಕ್ ಅಡಚಣೆ ಐತಿ ಅಂತೇಳಿ. ಮಾನ್ಯ ಮನ್ಯಾಗ ಕೂತ ಹೇಳಿದಾಗ ಇಂಜಿನಿಯರ್ ಮನಿಗೆ ಕಳಿಸ್ರ ಅವ್ರು, ಅಲ್ಲಿ ಕರ್ಕೊಂಡ್ ಹೋಗ್ರಿ ಅವ್ರು ತೋರಿಸ್ತಾರ ಅಂತೇಳಿ. ಅಣ್ಣ ನಮ್ಮ ಮಗನ ಬಸಾಪನ, ಆಲೂರ್ ರಮೇಶ್ನ ಇವ್ರನ್ನೆಲ್ಲ ಕರ್ಕೊಂಡ್ ಹೋಗಿ ತೋರಿಸಿದಾಗ ದೊಡ್ಡಾಳ ಪೂಲ್ ಸದ್ಯ 1 ಕೋಟಿ ರೂಪಾಯಿ ಪೂಲ್ ಸದ್ಯ ಪೂಜಾ ಮಾಡೋರು. ಈಗ ಏನು ಹೇಳ್ಕೊತ ಬರದಾರಲ್ಲ, ದಿಲ್ಲಿ ತೋರಿಸ್ತಾನು, ದೌಲತ ತೋರಿಸ್ತಾನು. ಮೊದಲು ನಾವು ನೋಡ್ತಿದ್ವಲ್ಲ, ಚಾರ್ ಬೊಂಬೈ ನೋಡ್ರೆ, ದಿಲ್ಲಿ ನೋಡ್ರೆ, ದೌಲತ ನೋಡ್ರಿ ಅಂತೇಳಿ. ಇವೆಲ್ಲ ಅದಕ್ಕ ಬರೋದಾವ. ತಿಳಿತಿಲ್ಲ ನಿಮಗೂ ತಿಳಿದಿರ್ಬೇಕು ನಾ ಹೇಳೋದು. ಮತ್ತೆ ನೀವು ಮಾತಾಡೋದಾದ್ರೆ ಅದ್ರ ಸುದ್ದಿ ಬೇರೆ ಅಂತೇಳಿ ದಯವಿಟ್ಟು ನಿಮ್ ಕೈ ಮುಗಿತೇವು. ಯಾರ ಹತ್ರ ನಂದ ತಂದ ಏನು ಸ್ವಾರ್ಥ ಮನೋಭಾವ ಇಲ್ಲ. ನಮ್ಮ ವೈಯಕ್ತಿಕ ಏನ್ರಿ ಹತ್ರ ಇಲ್ಲೇ ಸೆರಗಾವಿ ಮಗಿನು, ಲಕ್ಮೂರ್ ಗುಡಿಯಾಗ ಬರೋನು, ಎಲ್ಲೊಂದು ಗುಡಿಯಾಗ ಬರೋನು, ಎರಡು ದೇವ್ರ ಸಾಕ್ಷಿಯಾಗಿ ಬಸವಣ್ಣಪ್ಪನ ಪುಣ್ಯಗೆ ಎಲ್ಲಾರು ಒಕ್ಕಟ್ಟಾಗಿ ಕತ್ತಿ ಪಿಣಾಲ, ಆ ನಂತರ ಎ ಬಿ ಪಾಟೀಲ್ ಪಿಣಾಲ, ನಿಖಿಲ್ ಸಾವ್ಕಾರ ನೇತೃತ್ವದಾಗ ಎಲ್ಲಾರು ಈಗ ಹೆಂಗ ಇದೇವಲ್ಲ ಯಾವಾಗೂ ಹಿಂಗ ಇರೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಮಾನ್ಯ ಹುಕ್ಕೇರಾಗ ವಿಶ್ವರಾಜ್ ಭವನದಾಗ ಸಾಕಾರ ಫಂಕ್ಷನ್ ಮಾಡ್ಯಾರ. ಅದ್ರಾಗ 75ರಿಂದ 80, ಆ 92 ಓಟ್ದಾಗ ಶಿರಗಾಂವದಾಗ ಎರಡು ಓಟ್ ಅದಾವ. 1 ನಂಬರ್ ಸೊಸೈಟಿ ಓಟ್ ಅಂತ, 2 ನಂಬರ್ ಸೊಸೈಟಿ ಓಟ್ ಅಂದ. ಆದಂಗ DCC bank 100ಕ್ಕೆ 2% ನಕ್ಕಿ ಐತಿ ಗೆಲುವು ಅಂಕ.
ಇನ್ನ KEB election, ಶಿರಗಾಂವದಾಗ KEBದಾಗ 630 ಓಟ್ ಅದಾವ. 630 ಓಟಾಗ 40 ವರ್ಷ ಆತ್ ನಮ್ಮ ಶಿರಗಾಂವದಾಗ ಸ್ವಾಕಾರ 85% ಓಟ್ ಬೀಳ್ತಾವ. ಯಾವ ಬೇಕಾದ ಎಲೆಕ್ಷನ್ ಆಗಲಿ, ಪ್ರತಿ ಎಲೆಕ್ಷನ್ದಾಗ 85% ಓಟ್ ಬೀಳ್ತಾವ. ಅಂದ್ರೆ ನಮ್ಮ ತಾಲೂಕದಾಗ ಅತಿ ಹೆಚ್ಚು ಓಟ್ ಬೀಳೋ ಊರಂದ್ರೆ ಶಿರಗಾಂವ್. 85% ಇನ್ನು ಯಾವ ಊರಾಗ ಬೀಳಂಗಿಲ್ಲ. ಇನ್ನು ಮುಂದ ನಾವು ಅದನ್ನ ಮಾಡ್ಬೇಕಾಯ್ತಿ. KEB ಎಲೆಕ್ಷನ್ದಾಗ 90% ಓಟ್ ತಗೋಬೇಕಾಗಿತ್ತು. ಅಂದ್ರೆ 90% ಓಟ್ ತಗೋಬೇಕಾದ್ರೆ 500 ಓಟ್ ತಗೋಬೇಕು ನಾವು 630ದಾಗ. ಅಂದ್ರೆ ತಗೊಂಡಂದ್ರೆ ನೆಕ್ಸ್ಟ್ ನಾವು ಅಕಸ್ಮಾತ್ KEB election win ಹಂಗ ಆಗ್ತಾವು, ಎತ್ತು ಮಂದಿ ಅಪೋಸ್ ಮಂದಿ ಠೇವಣಿ ಕಳ್ಕೊಬೇಕು. ಠೇವಣಿ ಕಳ್ಕೊಂಡ್ರೆ ಮುಂದೆ ನಮ್ಮ ಕ್ಷೇತ್ರಕ್ಕೆ ಮಗಲಿ ಕ್ಷೇತ್ರ ಯಾರೂ ಬರಂಗಿಲ್ಲ. ಒಮ್ಮೆ ನೋಡಿ ಮುಟ್ಕೊಳಂಗ್ ಮಾಡ್ಬೇಕು. ಹೊಳೆ ಹೊಳೆ ಅವ್ರು ಬಂದ್ರು ಇವ್ರು ಬಂದ್ರು ಹೊಳೆ ಯಾವ್ದು ನಮ್ಮ ಮುಖ್ಯರ ಮತ ಕ್ಷೇತ್ರ ನೆನಪಾಗಬಾರ್ದು. ಹಂಗ ಎಲೆಕ್ಷನ್ ಮಾಡೋದು ಒಂದು ಎಲೆಕ್ಷನ್. ಮತ್ತ DCC bank ಆಗ್ಲಿ, KEB ಆಗ್ಲಿ, KEBಗೆ ಅಪ್ಪನಗೌಡ್ರ ಮತ್ತ ಬಸಗೌಡ್ರ ಅವ್ರ ಆತ್ಮ ಅದಾವ ಇಲ್ಲಿ ನೋಡಾತಾವ ನಮ್ಮನ್ನ ಎಲ್ಲಾರು. ಅವ್ರ ತಮ್ಮ ಜೀವನ ಮುಡಿಪಿಟ್ಟಾರ ಸಂಸ್ಥಾ ಕಟ್ಟಬೇಕಾರ. ಮತ್ ವಿಶ್ವನಾಥ್ ಕತ್ತಿ ಅವ್ರ ಆ ಸಂಸ್ಥಾ ಕಟ್ಟಾಗ ಅವ್ರು ಬಹಳ ಶ್ರಮ ಪಟ್ಟಾರ, ಅವ್ರ ಜೀವನ ಸಂಸ್ಥೆದಾರ. ಅಂತ ಸಂಸ್ಥಾ ಅಂದಿಂದ ನಾವು ಜಪಾನ್ ಮಾಡ್ಕೊಂಡ್ ಬಂದೆವು. ಈಗ ಹೊರಗಿನಾರ ಬಂದು ಯಾರ ಕಡೆ ನಮ್ಮ ಸಂಸ್ಥಾ ಕೊಟ್ಟು ಆ ಸಂಸ್ಥಾ ತೆಗಲ ತೆಗೆದ ನಾವು ಹೋಗೋದು ಬೇಡ. ದೊಡ್ಡ ಸಂಸ್ಥಾ ಅದ. ನಮ್ಮ ದೇಶದ ಬೆನ್ನೆಲುಬ ರೈತ. ರೈತ ಏನ್ ಬೇಕಾಯ್ತಿ? ಕರೆಂಟ್ ಬೇಕಾಯ್ತಿ. ಕರೆಂಟ್ ಎಲ್ಲಿ ಸಿಗೋದ? KEB ಸಿಗೋದು. ಅದಕ್ಕೆ ಏನ್ ಮಾಡ್ಬೇಕಾಯ್ತಿ? ನಾವು ಮೊದಲು KEB ಉಳಿಸ್ಕೋಬೇಕು. ರೈತ ಬದುಕ್ಬೇಕಾದ್ರೆ ಲೈನ್ ಬೇಕು, ಲೈನ್ ಬೇಕಾದ್ರೆ KEB ಉಳಿಬೇಕು. ಆ ಸಂಬಂಧ ಏನ್ ಬೇಕಾಯ್ತು? ನಾವು KEB ಬಹಳ ಮುಖ್ಯ ಐತಿ. ಅದ್ರ ಸಂಬಂಧ ನಾವು KEB ಉಳಿಸ್ಕೋರು. ಅದೈತಿ DCC bank ಐತಿ. DCC bank Murugod ಮಾಂತದನ ಆಶೀರ್ವಾದ ಐತಿ. ಅದ್ ಎಲ್ಲಿ ಎಲ್ಲಿ ಹೋಗಂಗಿಲ್ಲ. ಗುರುನ ಆಶೀರ್ವಾದ ಇತ್ತಂದ್ರೆ ಯಾವ ಸಂಸ್ಥೆ ಹಾಳಾಗ ಸಾಧ್ಯ ಇಲ್ಲ. ಮತ್ತ ಉಮೇಶ್ ಕತ್ತಿ ಅವರ, ರಮೇಶ್ ಕತ್ತಿ ಅವ್ರ, ನಿಖಿಲ್ ಕತ್ತಿ ಅವ್ರು ಮಾಡಿ ಸಾಧನೆಗಳಂಗ ರಗಡ್ ಅದಾವ. ಅದ್ರಾಗ ಉಮೇಶ್ ಕತ್ತಿ ಅವ್ರ ಸಾಧನೆ ರಗಡ್ ಅದಾವ. ನಾವು ಬೆಂಗಳೂರಿಗೆ ಹೋದ್ರೆ ನಮ್ಮ ಮುಖ್ಯ ಕ್ಷೇತ್ರ ಯಾರು ಯಾರು ಗುರುತಿರಂಗಿಲ್ಲ. ಉಮೇಶ್ ಕತ್ತಿ ಅವ್ರ ಕ್ಷೇತ್ರ ಅಂದ್ರೆ ನಮ್ ಗುರುತಿರ್ತಾರ. ಆ ಮಟ್ಟಿಗೆ ನಮ್ಮ ಕ್ಷೇತ್ರ ಬೇಡ ಐತಿ. ದುರುಪಯೋಗ ಆಗೋದೈತಿ ಬಾಳ. ಅದಕ್ಕೆ ಏನ್ ಮಾಡ್ಬೇಕು ನೀವು? ಅಧಿಕಾರಕ ಹಣಕ ಅಂಜಬೇಡ್ರಿ. ಹಣದಕ ಅಧಿಕಾರಕ ಅಂಜಿರ ಅಂದ್ರ ನಾವೀಗ ಒಂದ್ 500 ಕೊಟ್ಟಾರು, 1000 ಕೊಟ್ಟಾರು, ಅತಲೇ ನಮ್ ಜಲಮ್ ಏನಾಗಂಗಿಲ್ಲ. ಅದ ಸೇವೆ ಒಂದ್ ಏನ್ ಮಾಡ್ರಿ, ಅಧಿಕಾರಕ ಹಣಕ ಆಸೆ ಪಟ್ಟ ನಾವ್ ಯಾರಿಗೆ ನಾವು ಓಟ್ ಮಾರ್ಕೊಂಡ್ ಮತ್ ನಮ್ TC ಸೋಟ್ ಒಂದ್ TC ಕೊಡ್ಬೇಕಾದ್ರೆ ಒಬ್ರು ರೈತ 5,000 ನಾವು ಕೊಟ್ಟ TC ತರ್ಬೇಕಾಗ್ತೈತಿ. ಅಂತ ಪರಿಸ್ಥಿತಿ ನಮಗ್ ಬರೋದು ಬೇಡ. ಬ್ಯಾರೆ ಕಡೆ ಎಲ್ಲ ಮೂರ್ ಊರಿಗೆ ನಾಲ್ಕು ಊರಿಗೆ ಒಬ್ಬ ಲೈನ್ ಮಾಡದ, ನಾ ಊರಿಗೆ ಇಬ್ಬರ ಮೇಲೆ ಲೈನ್ ಮಾಡದಾರ. ಮತ್ ನಮ್ಮ ಊರ 110 TC ಅದಾವ. ಯಾವ ಊರಾಗ 110 TC ಇಲ್ಲ, ಶಿರಗಾಂವದಾಗಟ 110 TC ಅದಾವ.
ಒಗ್ಗಟ್ಟಿಂದ ಓಟ್ ಹಾಕ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾನು. ಜೈ ಹಿಂದ್.
ನಮ್ಮ ಗ್ರಾಮದ ಹಿತದ ದೃಷ್ಟಿಯಿಂದ ಎಲ್ಲರೂ ಒಕ್ಕಟ್ಟಾಗಿ ಪ್ರದರ್ಶನ ಮಾಡಾಕ ಇದನ್ನು ನೇಮಿಸಿದಾರೆ. ಒಕ್ಕಟ್ಟ ಭಾಳ ಶ್ರೇಷ್ಠ. ಯಾಕಂದ್ರೆ ಎಲ್ಲ ಕಡೆ ಏನೈತಿ, ಬ್ರಿಟಿಷ್ ಪಾಲಿಸಿ ಒಡೆದ ಆಳೋ ನೀತಿ ಐತಿ. ಅಲ್ಲೇ ಅಲ್ಲೇ ಒಡೆದ ಒಡೆದ ತಾವು ಲಾಭ ಮಾಡ್ಕೋತಾರೋ. ಆ ಒಕ್ಕಟ್ಟು ಇಲ್ದಾರ್ಕ ನಮ್ಮ ಊರು ಇಲ್ಲಿವರೆಗೆ ಸುಧಾರಣೆ ಆಗಿಲ್ಲ. ಒಕ್ಕಟ್ಟು ಇಲ್ಲ, ಯಾಕಂದ್ರೆ ಅವ್ರಿಂದ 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 ಅವ್ರ ಕಾಲ ಜಗ್ಗೋದು. ಹಿಂಗಾಗಿ ನಮ್ಮೂರಿನ ಭವಿಷ್ಯ ಏನಾಗೈತಪ್ಪ ಅಂದ್ರೆ ಯಾವ ಪಾರ್ಟಿ ಇರಲಿ ಒಕ್ಕಟ್ಟಾಗಿ ನಮ್ಮ ಊರು ಕೆಲಸ ಮಾಡಿಸ್ಕೊಳಕ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರ ಹಿಂದೆ ಹೋಗಿ ಅದನ್ನ ಮಾಡಬೇಡ್ರ ಅಂತ ಹೇಳೋ ಮಂದಿ ಭಾಳ ಇರ್ತೈತಿ. ಇದು ಪೈಲಾದಿಂದ ನಮ್ಮ ತಾಲೂಕದಾಗ ಎರಡು ಹಳ್ಳಿ, ಒಂದು ಎಲಿಮನಹಳ್ಳಿ, ಒಂದು ಬಾಗೇವಾಡಿ ಕೆಲಸ ಮಾಡಿಸ್ಕೊಳ್ಳವ್ರ ಹಂಗೆ ನಡಿಯವ್ರ ಅಂದ್ರ ಅದಕ್ಕೆ ಆ ರೀತಿಯಿಂದ ನಮ್ಮ ಶಿರ್ಗಾಂವ್ ಆಗ್ಬೇಕು. ಒಕ್ಕಟ್ಟಾತಂದ್ರ ಎಲ್ಲಾರು ತಲೆಯಲ್ಲೇ ಬರ್ತಾರೆ. ಇಲ್ಲಿ ಒಕ್ಕಟ್ಟು ಇಲ್ದಿಲ್ಲ ಅಂದ್ರೆ ಅಲ್ಲೇ ಕರೆಸಿ ಅವ್ರಿಗೆ ಹೇಳಿ ಅಲ್ಲೇ ಏನು ಮಾಡೋದು ಮಾಡ್ತಾರೆ. ಅದಕ್ಕೆ ಇದೊಂದು ದಯಮಾಡಿ ಇದೊಂದು ಪುಣ್ಯದ ಕೆಲಸ, ಎಲ್ಲರೂ ಒಕ್ಕಟ್ಟದಿಂದ ಅಂಥವ್ರಿಗೆ ನಾವು ಇವತ್ತಿನ ದಿವಸ ಎಲ್ಲರ ವತಿಯಿಂದ ಸಪೋರ್ಟ್ ಮಾಡಿದ್ದಾದ್ರೆ ನಮ್ಮ ಗ್ರಾಮಕ್ಕೆ ಶ್ರೇಯಸ್ಸು ಬರ್ತೈತಿ, ಒಕ್ಕಟ್ಟಿನ ಬಲ ಎಲ್ಲರಿಗೂ ಸಿಗ್ತೈತಿ, ಎಲ್ಲರಿಗೂ ಲಾಭ ಆಗ್ತೈತಿ. ಅವ್ರು ಮಾಡಿದ ಕಾರ್ಯ ಈಗ ಎಲ್ಲರಿಗೂ ಹೇಳಿದಾರ, ಎಲ್ಲರೂ ಏನೇನು ಮಾಡಿದಾರೋ ಅವನ್ನೆಲ್ಲ ಹೇಳಿದಾರೋ, ಇನ್ನೇನು ಹೇಳೋ ಅವಶ್ಯಕತೆ ಇಲ್ಲ. ಇನ್ನು ಮಾಡೋ ಕೆಲಸ ಐತಿ, ಹೇಳೋದೇನು ಬೇಡ. ಒಕ್ಕಟ್ಟಾಗಿ ನೀವು ಮಾಡ್ರ ಮುಂದಿನ ದಿನಮಾನದಾಗ ಎಷ್ಟೋ ಹುಡುಗರು ಇನ್ನೂ ಅನ್ಎಂಪ್ಲಾಯ್ಡ್ ಅದಾವ, ಎಷ್ಟೋ ಇನ್ನೂ ಕಾರ್ಯ ಆಗ್ಬೇಕಾಗೈತಿ. ಒಕ್ಕಟ್ಟದಿಂದ ನಡೆದದ್ದಾದ್ರ ಅವೆಲ್ಲಾನು ಆಗ್ತಾವು. ಅದಕ್ಕೆ ಈ ಒಕ್ಕಟ್ಟ ಯಾವ ಕಾಲಕ್ಕೂ ಮುಂದಾದ್ರೂ ಒಡಿಬ್ಯಾಡ್ರಿ, ಹಿಂಗ ಒಕ್ಕಟ್ಟು ಮುಂದೊಂದು ಉತ್ತರೋತ್ತರ ನಡಿಲಿ ಅಂತ ತಿಳಿದ ಈ ಸಂದರ್ಭದಾಗ ನಾ ಹೇಳಿ ನನ್ನ ನಾಲ್ಕು ಮಾತಕ್ಕ ಆ ಸಿದ್ಧಾರೂಢ ಪಾದಕರ್ಪಣೆ ಮಾಡಿ ಮುಕ್ತಾಯ ಮಾಡ್ತೀನಿ.
ಯಾಕಂದ್ರೆ ನಿಮ್ಗೆ ಗೊತ್ತ, ಈಗಾಗಲೇ ಹಿಂದೆ ಹೆಂಗೆ ಕೆಲಸ ಮಾಡಿದಾರೆ, ಇವ್ರು ಹೆಂಗೆ ಕೆಲಸ ಮಾಡ್ತಾರೆ ನಿಮ್ಗೆ ಗೊತ್ತೈತೆ. ಎಲ್ಲರಿಗೂ ಹೇಳೋದ್ ಅವಶ್ಯಕತೆ ಇಲ್ಲ. ಕೆಲಸ ಹಂಗ ಬಾರಿ ಮಾಡಿದಾರೆ, ಏನು ಕೆಲಸ ಆಗಿಲ್ಲ ಅಂದ್ರೆ ಯಾವ ನಿಂತಿಲ್ಲ. ಸಿರ್ಗಾಂವ್ದಾಗತ್ತು, ಈ ಇಡೀ ತಾಲೂಕದಾಗತ್ತು, ಹುಕ್ಕೇರಿ ತಾಲೂಕು ಯಾವ ಕೆಲಸ ನಿಂತಿಲ್ಲ, ಎಲ್ಲ ಕೆಲಸ ಮಾಡಿದಾರೆ. ಆದ ಕಾರಣ ಅವ್ರ ಕೈ ನಾವು ಬಲಪಡಿಸ್ಬೇಕಾಯ್ತು. ನಾವು ಬಲಪಡಿಸೋದ ನಿಮ್ಮದೆಲ್ಲ ಇದಾಯ್ತು. ಒಬ್ಬರ ಮಾಡಿದ್ರೆ ನಡೆಯಲ್ಲ. ಮುಟ್ಟಿಗೆ ಮಾಡಿದ್ರೆ ಒಂದು ಮುಟ್ಟಿಗೆ ಆಯ್ತು, ಚಪ್ಪಾಳೆ ಬೇಕು, ಎರಡು ಕೈ ಬೇಕು. ನಾವು ಚಪ್ಪಾಳೆ ಬಾರಿಸ್ಬೇಕು, ಮುಟ್ಟಿ ನಡೆಯಲ್ಲ, ಚಪ್ಪಾಳೆ ಎರಡು ಕೈ ಬಾರಿಸ್ಬೇಕು. ಅದಕ್ಕೆ ನಿಮ್ಮ ಕೈ ಆಗೈತೆ, ಅದು ನಿಮ್ಮ ಕೈ ನಮ್ಮ ಕೈ ಐತಿ. ನಾವು ಹೆಂಗೆ ಮಾಡಿದ್ರೆ ಹಂಗೆ ಐತಿ. ಎಲ್ಲರೂ ಒಗ್ಗಟ್ಟಿಂದ ದುಡಿಯೋನು. ಒಟ್ಟ ಇದನ್ನ ಯಾವುದೇ ಎಲೆಕ್ಷನ್ ಬೇಕಾದ ಬಂದ್ರು ಮುಂದೆ ನಿಂತ ಸಹಕಾರ ಮಾಡಕ್ಕೆ ಕೈ ಬಲಪಡಿಸೋನು. ಇದ್ದು ಯಾರು ಏನಿಲ್ಲ, ಯಾರು ಬರಂಗಿಲ್ಲ, ಹಿಂಗೆ ನಡೆದಿತ್ತು. ಇಲ್ಲ ಇರುವಂತ ಅದೇ ನಡೀತಾವ. ಈಗ ನಮಗೂ ಏನೈತಿ, ಕೈ ಮೀರೈತಿ, ಗಬ್ಬಿದ್ದು ಅನ್ಕ ಮಾಡ ಕೈ ಮೀರೈತಿ. ಕೈ ಮೀರಿದ ಕಾಲಕ್ಕೆ ನಾವು ಏನ್ ಮಾಡ್ಬೇಕೈತಿ, ನಮ್ದು ಏನ್ ಶಕ್ತಿ ಅನ್ನೋದು ತೋರ್ಸ್ಬೇಕು ಎಲ್ಲರಿಗೂ. ಶಕ್ತಿ ತೋರ್ಸ್ಬೇಕಾದ್ರೆ ನಾವು ಒಗ್ಗಟ್ಟಿಂದ ದುಡಿಬೇಕು.
ಹಾ, ಒಗ್ಗಟ್ಟಿನ ದುಡಿದ್ರನ ಬಲ ಐತೆ. ಈ ಶಿರಗಾಂವ್ ಬರ್ತೈತೆ, ನಾಡ್ದು ನಮ್ಮ ಮನಿ ಬರ್ತೈತೆ, ಅದ್ರ ಮರಗುಡ್ಬ್ಯಾಡ್ರಿ. ಇಲ್ಲೇ ಅದನ್ನ ಕೈ ಮುಗಿಸೋಣ. ಊರಿಗೆ ತರೋ ಬಿಡೋಬ್ಯಾಡ್ರಿ ಯಾರು. ಎಲ್ಲಿ ಬಂದಿದ್ನ ಅಲ್ಲೇ ಮುಗಿಸ್ಕೊಳ್ಳ ಮೇಲೆ ಹತ್ತ ಹತ್ರ ಬಿಡೋದು ತಿಳ್ಕೊರಿ ಇದನ್ನ. ಊರಿಗೆ ಬರೋ ಬಿಡಬ್ಯಾಡ್ರಿ, ಊರಿಗೆ ತಗೊಂಡು ಮನಿ ತರೋ ಬಿಡಬ್ಯಾಡ್ರಿ. ನಾ ಹೇಳೋದು ಏನ್ ಥಟ್ ಐತೆ ಅಂತ ಮಾತಾಡ್ರಿ. ಹಾ, ಅದ್ರ ಸಂಬಂಧ ಯಾರು ಒಟ್ಟ ಯಾರು ಹೆದರು ಅವಶ್ಯಕತೆ ಇಲ್ಲ. ಯಾರು ಏನೂ ಮಾಡ ನೀವೇನು ಅಂದ್ಬ್ಯಾಡ್ರಿ, ಏನು ಆಗಂಗಿಲ್ಲ, ತಲೆ ಕೆಡಿಸ್ಬ್ಯಾಡ್ರಿ. ಒಟ್ಟು ಎಲ್ಲಾರು ಒಗ್ಗಟ್ಟಿನ ದುಡಿನು, ದುಡ್ಡು ಕೆಲಸ ಮಾಡೋದ್ರೆ ನಮ್ಮ ಸಕ್ಸಸ್ ಐತೆ. ಹಾ.
ಮಾಡ್ಬೇಡ್ರಿ. ಎಲ್ಲಾರು ಒಂದ ಕಡೆ ನಿರ್ಣಯ ಮಾಡ್ಕೊಂಡ್ ಮನ್ಯಾಗ ಒಕ್ಕಟ್ಟಾಗಿ ಎಲ್ಲಾರು ಹೇಳ್ಕೊಂಡ್ ಕೇಳ್ಕೊಂಡ್ ಮಾಡ್ರಿ.
ಬರೋಬರಿ, ಬರೋಬರಿ. ಕರೆ ಐತಿ, ಕರೆ ಐತೆ.
ಅವರಿಗೆ ತಾವೆಲ್ಲರೂ ನಿಜ ಹಾಕನ ಕೈ ಮುಂದ್ ಮಾಡ್ರಿ. ನಾನು ಹೇಳ್ತೇನು, ನೀವು ಎಲ್ಲರೂ ಅದೇ ರೀತಿನ ಜೋರ್ಲೆನ ಹೇಳ್ಬೇಕು. ನಾವು ಶಿರಗಾಂವ್ ಗ್ರಾಮದ ನಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ಆಶಾಂಶಗಳಿಗೆ ತಲೆಬಾಗದೆ
ಶಿರಗಾಂವ್ ಗ್ರಾಮದ ನಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ಆಶಾ ಅಂಶಗಳಿಗೆ ತಲೆಬಾಗದೆ
ನಮ್ಮೂರಿನಿಂದ
ನಮ್ಮೂರಿನಿಂದ
ಸನ್ಮಾನಿತರಾದ
ಸನ್ಮಾನಿತರಾದ
ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲರಿಗೆ
ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲ್ ಅವರಿಗೆ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ
ಅವರನ್ನು ಆರಿಸಿ ತರುತ್ತೇವೆಂದು
ಅವರನ್ನು ಆರಿಸಿ ತರುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. बोलो भारत माता की, बोलो भारत माता की.